ನಮ್ಮ ರೈಲ್ವೆ ಜಿ ಎಮ್ ಅವರು ಇವತ್ತು ಬಂಗಾರಪೇಟೆ ಮತ್ತು ಈ ಕುಪ್ಪಂ ಈ ಭಾಗಕ್ಕೆ ಭೇಟಿ ಕೊಟ್ಟಿದ್ದು. ಅದಾದಮೇಲೆ ನಮ್ಮ ಸ್ಥಳೀಯ ಬೇಡಿಕೆಗಳು ತುಂಬ ಇದ್ದಿದ್ದರಿಂದ ನಮ್ಮ ನಮ್ಮ ಎಲ್ಲ ಮುಖಂಡರುಗಳು ಒಟ್ಟಿಗೆ ಸೇರಿಕೊಂಡು ಇವತ್ತು ಅವ್ರನ್ನ ಭೇಟಿಯಾಗಿ ನಮ್ಮಲ್ಲಿ ಇಲ್ಲೇನು ನಮ್ಮ ರೈಲ್ವೆ ಗೇಟು ಪ್ರಾಬ್ಲಮ್ ಇತ್ತು, ಅದನ್ನು ಓಪನ್ ಮಾಡಬೇಕು ಅಂತ ಹೇಳಿದ್ವಿ. ಹೇಳಿದ್ದಾದಮೇಲೆ ಅದಕ್ಕೆ ಒಂದು ತಂಡ ರಚನೆ ಮಾಡಿ ಅದನ್ನು ಯಾವ ರೀತಿ ಅನುಕೂಲ ಆಗುತ್ತೆ ನೋಡ್ಕೊಂಡು ಅದನ್ನು ಮಾಡ್ತೀರಿ ಅಂತ ಹೇಳಿ ಭರವಸೆ ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮಲ್ಲಿ ಸುಮಾರು double two double six double six five ಏನು ಕೊಯಮತ್ತೂರು ಟ್ರೈನ್ ಇತ್ತು, ಅದನ್ನು ಮತ್ತೆ ಇಲ್ಲೇ ನಿಲ್ಲಿಸ್ಬೇಕು ಅಂತ ಹೇಳಿದ್ವಿ. ಆಯಿತು, ಅದನ್ನು ನಿಲ್ಲಿಸ್ತೀರಿ ಅಂತ ಹೇಳಿ ಅವರು ಒಪ್ಕೊಂಡಿದ್ದಾರೆ. ಮತ್ತು ಸ್ವರ್ಣ ಟ್ರೈನ್ ಏನು ಬೆಳಗ್ಗೆ ಮತ್ತು ಸಂಜೆ ಓಡಾಡ್ತಾ ಇತ್ತು, ಅದನ್ನು ನೆಕ್ಸ್ಟ್ ವೀಕಿಂದ ಇನ್ನೂ ಒಂದು ಎರಡು ಟ್ರಿಪ್ಪು ಮತ್ತೆ ಅದನ್ನು ಹೆಚ್ಚಿಸ್ತೀರಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ನಮ್ಮಲ್ಲಿ ಬುಕ್ಕಿಂಗ್ ಇಲ್ಲದೆ ಇರ್ತಕ್ಕಂಥ, ರಿಸರ್ವೇಷನ್ ಇಲ್ಲದೆ ಇರ್ತಕ್ಕಂಥ ಜನ ಟಿಕೆಟ್ ತಗೊಂಡೋಗೋಂಥ ಟ್ರೈನು ನಮ್ಮ ಇಡೀ ಇಂಡಿಯಾನಲ್ಲಿ ಬಿಟ್ಟಿರ್ತಕ್ಕಂಥದ್ದು ಮೊದಲನೇದು ಸ್ವರ್ಣ ಟ್ರೈನ್ ನಮ್ಮ ಕೆ ಜಿ ಎಫ್ ಈ ಭಾಗದಲ್ಲೇ ಬಿಟ್ಟಿರೋದು, ಬೇರೆ ಇಲ್ಲೆಲ್ಲೂ ಬಿಟ್ಟಿಲ್ಲ. ಆ ನಿಟ್ಟಿನಲ್ಲಿ ನಾವು ಮುಂದಿನ ದಿನಗಳಲ್ಲಿ ಇಲ್ಲಿ ಏನೇನು ಕೆಲಸಗಳಾಗಬೇಕು ಮತ್ತು ನಮ್ಮಲ್ಲಿ ಅಲ್ಲೇನು ರೋಡ್ ವೈಡನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ನಾವು ಒತ್ತಡಿ ಜಾಗ ಕೇಳಿದ್ರಿ. ಅದಕ್ಕೆ ನಿಮ್ಮದು ಸರ್ಕಾರಿ ಜಾಗ ಯಾವುದಾದ್ರು ಇದ್ದರೆ ನಮಗೊಂದು ಅದಕ್ಕೆ ಎಷ್ಟು ಜಾಗ ಇದೆ ಅಷ್ಟು ನೀವು ನಮ್ಗೆ ಹ್ಯಾಂಡ್ ಓವರ್ ಮಾಡಿದ್ರೆ ರೈಲ್ವೆಗೆ ಆ ಜಾಗನ ಬಿಟ್ಕೊಡ್ತೀರಿ ಅಂತಲೂ ಹೇಳಿ ಇಲ್ಲಿ ಅಧಿಕಾರಿಗಳನ್ನು ಇದು ಮಾಡಿ ನೀವು ಎಲ್ಲ ಕೂತ್ಕೊಂಡು ಮಾತಾಡಿ ಅದನ್ನು ಡಿಸೈಡ್ ಮಾಡಿರಿ ಅಂತ ಹೇಳಿ ಹೇಳಿದ್ದಾರೆ. ಅದಕ್ಕೋಸ್ಕರ ನಮ್ಮಲ್ಲಿ ಇಲ್ಲೇನು ರೈಲ್ವೆ ಸ್ಟೇಷನಲ್ಲಿ ಒಂದು ಮೆಡಿಕಲ್ ಸ್ಟೋರ್ ಬೇಕು, ಮತ್ತು ಎ ಟಿ ಎಮ್ ಬೇಕು, ಮತ್ತು ಇನ್ನೂ ಅನೇಕ ಸಮಸ್ಯೆಗಳಿದೆ. ಅದ್ರ ಬಗ್ಗೆ ಒಂದು ತಂಡ, ಒಂದು ಟೀಮ್ ಅಂತ ಮಾಡಿ ನೀವು ಕೂತು ಡಿಸೈಡ್ ಮಾಡಿ ಅದು ಏನೇನು ಪಾಸಿಬಲ್ ಆಗುತ್ತೆ ಅದನ್ನೆಲ್ಲ ಮಾಡಿ ಅಂತ ಹೇಳಿ ಈಗಾಗಲೇ ಜಿ ಎಮ್ ಅವರು ಎಲ್ಲ ಅಧಿಕಾರಿಗಳಿಗೂ ಸೂಚನೆ ಕೊಟ್ಟಿರೋದ್ರಿಂದ ನಮ್ಮ ಬಂಗಾರಪೇಟೆಯಲ್ಲಿ ಇವತ್ತೇನು ಯಶವಂತಪುರ ರೈಲ್ವೆ ಸ್ಟೇಷನ್ ಯಾವ ರೀತಿ ಡೆವಲಪ್ ಮಾಡ್ತಾ ಇದ್ದಾರೆ ಅದನ್ನೆಲ್ಲ ನಾವು ನೋಡಿದ್ವಿ. ಬಂಗಾರಪೇಟೆಯಲ್ಲಿ ನಮ್ಮಲ್ಲಿ ಕೇಂದ್ರದಲ್ಲಿ ಪಿಯೂಷ್ ಗೋಯಲ್ ಅವರು ನಮ್ಮ ರೈಲ್ವೆ ಮಂತ್ರಿಗಳಾಗಿದ್ದಾದಮೇಲೆ, ನಮ್ಮ ಸುರೇಶ್ ಅಂಗಡಿಯವರು ಮಂತ್ರಿಗಳಾಗಿದ್ದಾದಮೇಲೆ, ನಮ್ಮ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಇಡೀ ದೇಶದಲ್ಲಿ ಸಾವಿರದ ಐನೂರು ಕಿಲೋಮೀಟರ್ ಏನು ಹೊಸದಾಗಿ ರೈಲ್ವೆ ಟ್ರ್ಯಾಕ್ಗಳನ್ನು ಮಾಡಬೇಕು ಅಂತೇಳಿ ಅದು ಆ ನಿಟ್ಟಿನಲ್ಲಿ, ಮತ್ತು ನಮ್ಮ ಬಂಗಾರಪೇಟೆಯಿಂದ ಕೋಲಾರ್ಗೆ ಹೋಗೋಂಥದ್ದು ಏನು ಶ್ರೀನಿವಾಸಪುರ, ಚಿಂತಾಮಣಿ ಈ ಮಾರ್ಗವಾಗಿ ಹೋಗಿರ್ತಕ್ಕ ಇರುತ್ತೆ ಮಾಮೂಲಿ ಟ್ರೈನ್ ಇರೋದನ್ನು ಅದನ್ನು ಎಲೆಕ್ಟ್ರಿಕಲ್ ಇದು ಮಾಡ್ಬೇಕಂತಲೂ ಅವ್ರ ಬೇಡಿಕೆ ಕೊಟ್ಟಿದ್ದೀವಿ. ಇನ್ನೂ ಹಲವಾರು ಬೇಡಿಕೆಗಳನ್ನು ಅವರನ್ನು ಇಟ್ಟು ಮುಂದಿನ ದಿನಗಳಲ್ಲಿ ನಮ್ಮ ಮಾರಿಕುಪ್ಪಂ ಮತ್ತು ಕುಪ್ಪಂ ಈ ಮಧ್ಯೆ ನಿಂತಿರ್ತಕ್ಕಂಥ ಇದನ್ನು ಪ್ರಹ್ಲಾದ್ ಜೋಶಿ ಅವ್ರ ಹತ್ರ ಮಾತಾಡಿ ಅದನ್ನು ಬೇಗ ಬಿಡಿಸ್ಕೊಟ್ರೆ ನಾವು ಆ ಕೆಲಸ ನಾವು ಅದನ್ನು ಫಿನಿಶ್ ಮಾಡ್ತೀರಿ ಅಂತ ಹೇಳಿದ್ದಾರೆ. ನಮ್ಮ ಉಳ್ಗಮಲ್ಲೂ ಆ ಫ್ಲೈಓವರ್ ಮಾಡಬೇಕಾಗಿರೋದ್ರಿಂದ ಆ ಎರಡೂ ಪ್ರಹ್ಲಾದ್ ಜೋಶಿ ಅವರಿಗೆ ಬರೋದ್ರಿಂದ, ಮೈನ್ಸ್ ಏರಿಯಾ ಇರೋದ್ರಿಂದ ಆ ಪ್ರಹ್ಲಾದ್ ಜೋಶಿ ಅವರು ಜನವರಿ ತಿಂಗಳಲ್ಲಿ ಬರ್ತೀನಿ ಅಂತ ಹೇಳ್ಬಿಟ್ಟು ಹೇಳಿ ಅವರು ಲಾಸ್ಟ್ ಮಂತ್ ನಮ್ಮ ಕೋಲಾರಕ್ಕೆ ಬಂದಾಗ ಅವರು ವಿಷಯ ತಿಳಿಸಿದ್ರು. ಇವತ್ತು ನಾನು ಬರ್ತಾ ಅವ್ರಿಗೆ ಫೋನ್ ಮಾಡಿದೆ, ಏನು ಯಾವುದೋ ಮೀಟಿಂಗಲ್ಲಿ ಇದ್ದಾರೆ ಅಂತ ಹೇಳಿದ್ರು. ಅವ್ರ ಹತ್ರ ಮಾತಾಡಿ ಮುಂದಿನ ದಿನಗಳಲ್ಲಿ ರೈಲ್ವೆ ಇಲಾಖೆಗೆ ಸಂಬಂಧಪಟ್ಟಂಥ ಯಾವುದೇ ಕೆಲಸಗಳಿರ್ಬೋದು, ಇವತ್ತು ಮಾಲೂರ್ದು ಏನು ಒಂದು are you B ಆಗಲಿ ಆರ್ ಒ ಬಿ ಆಗಲಿ ಬೇಕು ಅಂತ ಹೇಳಿದ್ವಿ, ಅದನ್ನು ಪ್ರಪೋಸಲನ್ನು ಇವರು ತಗೊಂಡಿದ್ದಾರೆ ಈಗಾಗಲೇ. ಅದಕ್ಕೋಸ್ಕರ ನಮ್ಮಲ್ಲಿ ಎಲ್ಲೆಲ್ಲಿ ಈ ಥರ ತುಂಬ ಅತ್ಯವಶ್ಯಕ ಆಗಿರ್ತಕ್ಕಂಥ ಏನು ಕೆಲಸಗಳಿದೆ ಅದನ್ನು ನಮ್ಮ ಜಿ ಎಮ್ ಅವರು ಇನ್ನು ಎರಡೂವರೆ ತಿಂಗಳಲ್ಲಿ ಅವರು ರಿಟೈರ್ಡ್ ಆಗ್ತಾರೆ. ಅದ್ರ ಮಧ್ಯೆನೇ ನಾವು ಇದನ್ನೆಲ್ಲ ಸ್ಯಾಂಕ್ಷನ್ ಮಾಡಿಸ್ಬಿಟ್ಟು ಹೋಗ್ತೀನಿ ಅಂತ ಹೇಳಿದರೆ ಅವ್ರನ್ನ ಹೋಗಿ ನಾವು ನಮ್ಮ ಎಲ್ಲ ಮುಖಂಡರುಗಳ ಒಟ್ಟಿಗೆ ಹೋಗಿ ಅವ್ರನ್ನ ಮತ್ತೆ ಒಂದ್ಸಲ ಭೇಟಿಯಾಗಿ ಈ ಏನು ಕಮಿಟಿ ಮಾಡ್ತೀರಿ ಆ ಕಮಿಟಿಯಲ್ಲೆಲ್ಲ ಕೂತು ಏನು ತೀರ್ಮಾನ ತಗೊಂತೀರಿ ಅದನ್ನೆಲ್ಲ ಅವ್ರ ಮುಂದೆ ಇಟ್ಟು ಅದನ್ನು ಸ್ಯಾಂಕ್ಷನ್ ಮಾಡಿಸ್ಕೊಂಬರೋಂಥ ಕೆಲಸ
ಸೀಸನ್ ಟಿಕೆಟ್ ಬಗ್ಗೆ ಏನಾದರೂ ಮಾತಾಡಿದ್ರಾ ಸರ್? ಮಂತ್ಲಿ ಸೀಸನ್ ಪಾಸ್ ಇದೆ.
ಅದ್ರ ಬಗ್ಗೆ ನಾವೇನು ಮಾತಾಡಿಲ್ಲ. ನಾವು ಕಮಿಟಿ ಅಂತ ಕೂತ್ಕೊಂಡಾಗ ಇಲ್ಲಿ ಏನೇನು ಕೆಲಸಗಳಾಗಬೇಕು, ಏನು ಎತ್ತ ಅಂತೇಳಿ ಅದನ್ನೆಲ್ಲ ಏನೇನು ಪೆಂಡಿಂಗ್ ಇದೆ ಕೆಲಸಗಳು, ನೀವೆಲ್ಲ ಯಾವುದು ನಮ್ಮ ಎಲ್ಲ ಸ್ಥಳೀಯ ಮುಖಂಡರುಗಳು ಮತ್ತು ನಮ್ಮ ಮಾಧ್ಯಮದ ಮಿತ್ರರು ಏನೇನು ಬೇಡಿಕೆ ಇಡ್ತೀರೋ ಅದನ್ನ ನೋಡ್ಕೊಂಡು ಅದ್ರ ಬಗ್ಗೆ ನಾವು ನಿಮ್ಮನ್ನು ಕರೆಸ್ಕೊಂಡು ಕೂತು ಮಾತಾಡಿ ಅದ್ರ ಬಗ್ಗೆ.
Thanks.
Sir, ಆಮೇಲೆ ಹದಿಮೂರನೇ ತಾರೀಕು ಜನಸೇವಕ ಕಾರ್ಯಕ್ರಮ ಇದೆಯಲ್ಲ,
ಸರ್, ಹದಿಮೂರನೇ ತಾರೀಕು.
ಹಾಂ,
ಅದರಲ್ಲಿ ಮಾಜಿ ಶಾಸಕರಾದ ಎಂ.ನಾರಾಯಣಸ್ವಾಮಿ ಅವರು ಸೇರ್ತಾರೆ ಅಂತ ವದಂತಿಗಳು ಬರ್ತಾ ಇದೆ.
BJP.
ಅದ್ರ ಬಗ್ಗೆ ತಮ್ಮ ಹತ್ರ ಏನಾದರೂ ಮಾಹಿತಿ ಇದೆಯಾ?
ಅದ್ರ ಬಗ್ಗೆ ನನಗೇನು ಮಾಹಿತಿ ಇಲ್ಲ, ಅದು ವರಿಷ್ಠರಿಗೆ ಬಿಟ್ಟಿದ್ದು.
ಹ್ಞೂ
ನಿಮ್ಮ ಹೆಸರು ಹೇಳ್ತಾವ ಸರ್.
ಅವರು ಇಡೀ
ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅವರು, ಮುನ್ಸ್ವಾಮಿ ಸಂಸದರು ನಮಗೆ ಹಸಿರು ನಿಶಾನೆ ತೋರಿಸಿದರೆ ಸೇರ್ತೀನಿ ಅಂತ.
ಮುನ್ಸ್ವಾಮಿ ಅವರು ನಮ್ಗೆ ಹೇಳೋರೆ ಮೀಸಲಾಗಿ.
ನನ್ನ ಹತ್ರ ಯಾವುದು ಹಸಿರು ನಿಶಾನೆ ಇಲ್ಲ. ಅರ್ಥ ಆಯ್ತಾ?
ಟ್ರೈನ್ ಟ್ರೈನ್ ಬಂದಾಗ ತೋರ್ತಾರೆ.
ಅರ್ಥ ಆಯ್ತು. ಟ್ರೈನ್ ಬಂದಾಗ ಇಲ್ಲಿ ನೋಡ್ಸಿದ್ದೀನಿ ಒಂದು ಎರಡು ಮೂರು ಸಲ. ಅರ್ಥ ಆಯ್ತಾ? ಅರ್ಥ ಆಯ್ತಾ? ಮತ್ತೆ ನಮ್ಮ ಕೈ ಕೊಟ್ಟು ನೋಡಿಸಿ ಮತ್ತೆ ಅವರು ತಗೊಂಡಿದ್ದಾರೆ. ಆದರೆ ಪಕ್ಷದ ಏನು ವರಿಷ್ಠರಿದ್ದಾರೆ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಏನು ಸಿದ್ಧಾಂತ ಇದೆ ಅದನ್ನು ಒಪ್ಪಿ ಬರೋರಿದ್ರೆ ಯಾರನ್ನ ಬೇಕಾದ್ರೂ ಸೇರಿಸ್ಕೊಬೋದು ಅಂತ ಹೇಳ್ಬಿಟ್ಟು ಹೇಳಿ ಇಡೀ ದೇಶದಲ್ಲಿ ಇವತ್ತೇನು ಬರ್ತಾ ಇದ್ದಾರೆ.
ಹ್ಞೂ
ಆ ನಿಟ್ಟಿನಲ್ಲಿ ನಮ್ಮ ಪಕ್ಷ ಬಲವರ್ಧನೆಗಾಗಿ ಅವ್ರು ಬಂದರೆ ಅನುಕೂಲ ಆಗುತ್ತೆ ಅನ್ನೋದಾದರೆ ಅದು ಪಕ್ಷದ ವರಿಷ್ಠರು ಅದನ್ನು ಕೂತು ಮಾತಾಡಿ ಅದನ್ನು ಏನು ಡಿಸೈಡ್ ಮಾಡ್ಕೊಬೇಕು ಅದನ್ನು ಮಾಡ್ತಾರೆ. ಅವ್ರ ಪಕ್ಷದ ವರಿಷ್ಠರು ಏನು ತೀರ್ಮಾನ ತಗೊಂತಾರೆ ಅದಕ್ಕೆ ನಾವು ಬದ್ಧರಾಗಿರ್ತೀವಿ ಅಷ್ಟೇ.
ಅದಕ್ಕೆ ನೀವು ಭದ್ರಾಗಿರ್ತೀರ. Thank you.